Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇವತ್ತು ನಾನು ಚಟ್ನಿ ಪುಡಿ ಮಾಡಿದ್ದೀನಿ. ಇದು ಎಷ್ಟು ರುಚಿಯಾಗಿ ಬಂದಿದೆ ಅಂದರೆ ನೀವೇ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಒಂದು 3 ಮಂತ್ಸು ಹಾಗೆ ಸ್ಟೋರ್ ಮಾಡಿಡ್ಬೋದು. ಇಲ್ಲ ಫ್ರಿಜ್ಜಲ್ಲಿ ಮಾಡಿಡ್ತೀನಿ ಅಂದರೆ ಒಂದು 6 ಮಂತ್ ಅಂತೂ ಆರಾಮಾಗಿಡ್ಬೋದು. ನೋಡಿ ಹೇಗೆ ಮಾಡಿದ್ದೀನಿ ಅಂತ ಸಿಂಪಲ್ಲಾಗಿ ಗೊತ್ತಾಗುತ್ತೆ ನಿಮಗೇನೆ. ನೋಡಿ, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಹಸಿದೇನೆ. ಅದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಸ್ವಲ್ಪ ಕಾಳು ಮೆಣಸು, ಹಾಗೆಯೇ ಹುಣಸೆ ಹುಳಿ. ನೋಡಿ, ಇದು ಕಡಲೆ ಬೀಜ, ಕಡಲೆಕಾಯಿ ಬೀಜ. ನೋಡಿ, ಒಂದು ಅರ್ಧ ಕೆ ಜಿಯಷ್ಟು ನಾನು ತೊಗೊಂಡಿದ್ದೀನಿ, 500 ಗ್ರಾಮ್. ಇದು ಕೂಡ ಕಡಲೆ, ಇದು ಕೂಡ ಒಂದು ಅರ್ಧ ಕೆ ಜಿ. ಇದು ಕಾಯಿ ಅಂದರೆ ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಕೊಬ್ಬರಿನ ಈ ಥರ ಒಂದು 3 ಪೀಸ್ ಹಾಕಿದ್ದೀನಿ ನಾನು, ಜಾಸ್ತಿ ಹಾಕಿಲ್ಲ. 3 ಪೀಸು ಕೊಬ್ಬರಿ ಹಾಕಿದ್ದೀನಿ. ಅದನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಮೆಣಸಿನ್ಕಾಯಿ, ಇದು ಕೆಂಪು ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಇದೆ ಇದು. ನೋಡಿ, ಒಂದು ಸ್ಟವ್ ಆನ್ ಮಾಡಿಕೊಂಡು ಪಾನ್ ಇಟ್ಕೊಳ್ಳೋಣ. ಇವಾಗ ಪಾನ್ ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ಈ ಒಂದು ಕರಿಬೇವಿನ ಸೊಪ್ಪಿದೆಯಲ್ಲ, ಇದನ್ನು ನಾನು ಹಾಗೇ ಹಾಕ್ತಾಯಿದ್ದೀನಿ. ಇದು ಡ್ರೈ ಆಗಬೇಕು. ಇವಾಗ ಮಳೆಗಾಲ ನಮ್ಮ ಕಡೆ ಆಗಿರೋದ್ರಿಂದ ಬಿಸಿಲು ಬರೋದೇ ಇಲ್ಲ. ಸೊ ಹಾಗಾಗಿ ನಮಗೆ ಚಟ್ನಿ ಪುಡಿ ಅವಶ್ಯಕತೆ ಇರೋದ್ರಿಂದ ನಾನು ಹೇಗೆ ಮಾಡೋದು ಡ್ರೈ ಆಗಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಈ ಥರ ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ ಸಣ್ಣ ಉರಿಲಿ ನೀವು ಬಿಸಿ ಮಾಡ್ಕೊಳ್ಳಿ. ಈ ಥರ ಗರಿ ಗರಿಯಾಗುತ್ತೆ ನೋಡಿ, ಕ್ರಿಸ್ಪಿಯಾಗಾಯ್ತು. ಇವಾಗ ಕೈಯಲ್ಲಿ ಈ ಥರ ಮಾಡಿದರೆ ಪುಡಿ ಪುಡಿ ಆಗುತ್ತೆ, ತೊಂದರೆ ಇಲ್ಲ. ಇದನ್ನು ನಾವೀಗ ಎತ್ತಿಟ್ಕೋಬೇಕು. ನೋಡಿ, ಕ್ಲೀನಾಗಿ ಈ ಥರ ಸಣ್ಣ ಊರಿನಲ್ಲೇ ಬಿಸಿ ಮಾಡ್ಕೋಬೇಕು. ಕೈಯಲ್ಲಿ ಹೀಗೆ ಮಾಡಿದರೆ ಕ್ರಿಸ್ಪಿಯಾಗಿ ಆಗುತ್ತೆ, ಸಾರಿ, ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ಇದು ನಾವೀಗ ಎತ್ತಿಟ್ಕೊಳ್ಳೋಣ ಬೇರೆ ಒಂದು ಪ್ಲೇಟಲ್ಲಿ. ಈಗ ಕೊಬ್ಬರಿನ ಸ್ವಲ್ಪ ಹುರಿಬೇಕಾಗುತ್ತೆ. ಹಸಿ ವಾಸನೆ ಅಂದರೆ ಅದರಲ್ಲೂ ಕೂಡ ಹಸಿ ವಾಸನೆ ಇರುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ನೋಡಿ, ಈ ಥರ ಒಂದು 5 ನಿಮಿಷ ಹುರ್ಕೊಳ್ಳಿ. ಓಕೆ, ಅದನ್ನು ಕೂಡ ಎತ್ತಿಟ್ಕೊತಾ ಇದ್ದೀನಿ. ಪ್ರತಿಯೊಂದನ್ನು ಹುರ್ಕೋಬೇಕು. ಈಗ ಕಡಲೆ ಬೀಜ ಪ್ರತಿಯೊಂದನ್ನು ಹುರ್ಕೋಬೇಕು. ಈ ಕಡಲೆ ಬೀಜದ್ದು ಸಿಪ್ಪೆ ತೆಗಿಬೇಕು, ಇಲ್ಲಾಂದರೆ ಚಟ್ನಿ ಪುಡಿ ಕಪ್ ಕಪ್ ಕಾಣುತ್ತೆ. ಸೊ ಇದನ್ನು ಹುರ್ಕೊಂಡು ಇದ್ರದ್ದು ಸಿಪ್ಪೆ ತೆಗೆದು ನೀವು ಇಟ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಹುರ್ಕೊಳ್ಳಿ. ನೋಡಿ, ಇದನ್ನು ಕೂಡ ನಾನು ಬೇರೆ ಬೇರೆ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಇದ್ರದ್ದು ಬ್ಲ್ಯಾಕ್ ನೋಡಿ ಈ ಸಿಪ್ಪೆ ಎಲ್ಲ ತೆಗಿಬೇಕು, ವೈಟ್ ಕಲರ್ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಈ ಹುರ್ಗಡ್ಲೆನೂ ಕೂಡ ನಾವು ಹುರ್ಕೋಬೇಕಾಗುತ್ತೆ. ಅಂದರೆ ಜಾಸ್ತಿ ಬೇಡ, ಉಗುರು ಬೆಚ್ಚಗೆ ಆಗಷ್ಟು ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಬೆಚ್ಚ ಬೆಚ್ಚಗಾಗಬೇಕು, ಏಕೆಂದರೆ ಅದರಲ್ಲೂ ಕೂಡ ಮೆತ್ತ ಮೆತ್ತಗಾಗಿರುತ್ತೆ ಈಗಿನ ಒಂದು ವೆದರ್ ಕಂಡೀಷನ್ಗೆ. ಸೊ ಹಾಗಾಗಿ ಸ್ವಲ್ಪ ಬೆಚ್ಚಗಾಗೋಂಗೆ ಇದನ್ನು ಕೂಡ ಬಿಸಿ ಮಾಡ್ಕೊಳ್ಳೋಣ.
ನೋಡಿ ಆಗ್ತಾಯಿದೆ. ಇದನ್ನು ಕೂಡ ನಾನು ಬೇರೆ ಪ್ಲೇಟಿಗೆ ಎತ್ತಿಟ್ಕೊತಾ ಇದ್ದೀನಿ. ನೋಡಿ ಇವಾಗ ಆಗಿದೆ. ಇದು ಹುಣಸೆ ಹುಳಿ, ಇದನ್ನು ಕೂಡ ನಾವು ಬಿಸಿ ಮಾಡ್ಕೋಬೇಕು. ಇದು ಗಟ್ಟಿಗಾಗುತ್ತೆ, ಆವಾಗ ನಾವು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಆರಾಮ್ಸೆ ಆಗುತ್ತೆ. ನೋಡಿ ಇದನ್ನು ಕೂಡ ಹುರ್ಕೊಳ್ಳಿ. ಇದು ತುಂಬ ನಾನು ಅದೇ ಹೇಳಿದ್ನಲ್ಲ ಸ್ಟೋರ್ ಮಾಡ್ಬೋದು ಅಂತ. ಒಂದು 6 ಮಂತ್ ಫ್ರಿಜ್ಜಲ್ಲಿ ಇಟ್ಕೋಬೋದು. ಹೊರಗಡೆ ಎಲ್ಲರೂ ಹೊರಗಡೆ ಅಫೀಷಿಯಲ್ಸ್ ಹೊರಗಡೆ ಇರ್ತಾರೆ ನೋಡಿ. ಇದು ಕಾಳು ಮೆಣಸು ಹಾಕ್ತಾಯಿದ್ದೀನಿ, ಜಾಸ್ತಿ ಇಲ್ಲ, ಒಂದು ಸ್ಪೂನ್ ಅಷ್ಟೇ. ಅಫೀಷಿಯಲ್ಸ್ಗೆ ಅಥವಾ ಹೊರಗಡೆ ಬ್ಯಾಚುಲರ್ಸ್ ಕೂಡ ಈ ಥರ ಮಾಡಿ ನೀವು ಮನೆಯಿಂದ ಕೊಟ್ಟರೆ ಪಾಪ ಅವರು ಸ್ಟೋರ್ ಮಾಡಿ ಇಟ್ಕೋಬೋದು. ಎಷ್ಟು ದಿನ ಆದ್ರೂ ಚಟ್ನಿ ಪುಡಿ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಈಗ ನಾನು ಮೆಣಸಿನ್ಕಾಯಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿ, ತುಂಬ ಖಾರ ಇದೆ. ಇಷ್ಟು ಬೇಕಾಗುತ್ತೆ ಈ ಒಂದು ನಾನು ಮಾಡ್ಕೊತೀರಾ ಮಸಾಲೆಗೆ. ನೋಡಿ ಇದನ್ನು ಕೂಡ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಆರಕ್ಕೆ ಬಿಡೋಣ ಇದು. ನೋಡಿ ಇದ್ರದ್ದು ನಾನು ಕಡಲೆ ಬೀಜದೆಲ್ಲ ಸಿಪ್ಪೆ ತೆಗೆದು ಸ್ವಲ್ಪ ನೋಡಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಹೀಗೇ. ಇವಾಗ ಪ್ರತಿಯೊಂದು ನಿಮಗೆ ತೋರಿಸ್ತಾ ಇದ್ದೀನಿ. ನಾವಿವಾಗ ಮಿಕ್ಸಿ ಮಾಡ್ಕೊತಾ ಹೋಗೋಣ, ಅಂದರೆ ಜಾರ್ಗೆ ಹಾಕ್ಕೊಳ್ಳೋಣ. ತಣ್ಣಗಾದ ಮೇಲೆ ಎಲ್ಲನೂ ಜಾರ್ಗೆ ಹಾಕ್ಕೊಳ್ಳಿ. ನೋಡಿ ಕ್ರಿಸ್ಪಿಯಾಗಿ ಬಂದಿದೆ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಎಷ್ಟು ನೀವು ಹಾಕ್ತೀರೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೋಡಿ ಕರ್ಬೇವಿನ ಸೊಪ್ಪು ಹಾಕಿದ್ರಿಂದ ಗ್ರೀನಿಶ್ ಜಾಸ್ತಿ ಇದೆ ಅಲ್ವಾ. ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ, ನೀರು ಹಾಕಕ್ಕೆ ಹೋಗ್ಬಿಡಿ, ಡ್ರೈಯಾಗಿ ಗ್ರೈಂಡ್ ಮಾಡ್ಕೋಬೇಕು, ಒಂಚೂರು ನೀರಿನ ಅಂಶ ಇರಬಾರ್ದು. ನೋಡಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, 2 ಸಲ ಆಗಿದೆ ನನಗೆ, 2-3 ಸಲ ಆಗುತ್ತೆ ಇದು. ಸ್ಟೋರ್ ಮಾಡ್ಕೋಬೋದು. ನಾನು ಅದೇ ಹೇಳ್ತೀನಲ್ಲ, ಬ್ಯಾಚುಲರ್ಸ್ಗೆ ಮನೆಯಿಂದ ನೀವು ಮಾಡಿಕೊಡಿ, ಪಾಪ ಹೊರಗಡೆ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತಿದು. ನೋಡಿ ಇದನ್ನು ಕೂಡ ನಾನು ಕಡಲೆ ಬೀಜನೂ ಕೂಡ ರುಬ್ಕೊತಾ ಇದ್ದೀನಿ. ಕಡಲೆ ಬೀಜಕ್ಕೆ ನೀವು ಯಾವುದೇ ಕಾರಣಕ್ಕೂ ನೀರು ಹಾಕೋಕ್ಕೆ ಹೋಗ್ಬೇಡಿ, ಅದನ್ನು ಕೂಡ ಡ್ರೈ ಆಗಿ ರುಬ್ಕೊಳ್ಳಿ. ಸ್ವಲ್ಪ ಆಯಿಲ್ ಬಿಡುತ್ತೆ, ನೋ ಪ್ರಾಬ್ಲಮ್, ಅದು ಏನೂ ಮಾಡೋಕ್ಕಾಗಲ್ಲ ಅಲ್ವಾ ಕಡಲೆ ಬೀಜದಲ್ಲಿ. ನಾನು ನನ್ನ ಮಗನಿಗೆ ನಾನು ಮಾಡಿಕೊಟ್ಟಿದ್ದೆ, ಅವನು ಹೊರಗಡೆ ಓದಲಿಕ್ಕೆ ಅಂತ ಹೊರಗಡೆ ಇದ್ದಾನೆ. ಸೊ USAಗೆ ಹೋಗಿರೋದ್ರಿಂದ ನಾನು ಅವನಿಗೆ ಮಾಡಿಕೊಡ್ತಾ ಇದ್ದೀನಿ. ಇದು ಅವನು 6 ಮಂತ್ಗೂ ಜಾಸ್ತಿನೇ ಯೂಸ್ ಮಾಡ್ತಾನಂತೆ. ಇದು ಖಾರ ಪುಡಿಗೆ ನಾನು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ನೋಡಿಕೊಂಡು ನಿಮಗೆ ರುಚಿ ಎಷ್ಟು ಬೇಕು ಅಂತ ನೋಡ್ಕೊಂಡು ಕೂಡ ಮೆಣಸಿನ್ಕಾಯಿ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಖಾರ ಇದೆ ಇದು, ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಸ್ವಲ್ಪ ಖಾರವಾಗಿ ನಾನು ಮಾಡಿದ್ದೀನಿ. ಸ್ವಲ್ಪ ಇದಕ್ಕೆ ಕಡಲೆ ಹಾಕ್ಕೊಂಡ್ರೆ ತುಂಬ ನುಣ್ಣಗಾಗುತ್ತೆ. ಸ್ವಲ್ಪ ಕಡಲೆ ಹಾಕ್ಕೊಂಡು ರುಬ್ಕೊಳ್ಳಿ, ಮೆಣಸಿನ್ಕಾಯಿ ತುಂಬ ನುಣ್ಣಗೆ ಬರುತ್ತೆ. ನಾನು ಹಾಗೆ ಮಾಡಿದ್ದೀನಿ. ಕಡಲೆ ಹಾಕ್ಕೊಂಡು ಮೆಣಸಿನ್ಕಾಯಿ ಜೊತೆ ರುಬ್ಕೊಂಡಾಗ ತುಂಬ ನೈಸಿಗೆ ಬರುತ್ತೆ.
ಹಾಗೆಯೇ ನಾನು ಮಾಡಿರೋ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದರೆ ವನಿ ಅಭಿರುಚಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ಈಗ ನಾನು ಈ ಕಡಲೆ ಜೊತೆನೇ ನಾನು ಈ ಒಂದು ಹುಣಸೆ ಹುಳಿನ ನಾನು ಹಾಕ್ಕೊತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಬರುತ್ತೆ ಇದು, ಸ್ಮೂತಾಗಿರಲ್ಲ ಬಿಸಿ ಮಾಡಿರೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ ಅಲ್ವಾ. ಚೂಚೂರು ಸಿಕ್ಕುತ್ತೆ, ನೋ ಪ್ರಾಬ್ಲಮ್, ಚೆನ್ನಾಗಿರುತ್ತೆ. ಅದು ಬಾಯಿಗೆ ಹುಳಿ ಹುಳಿಯಾಗಿ ಸಿಕ್ಕಿದರೆ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವು ಕೂಡ ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಳ್ಳೋಣ. ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಆಗಿದೆ ನೋಡಿ, ತುಂಬ ನೈಸಿಗೆ ಬಂದಿದೆ ನೋಡಿ, ನೈಸಿಗಾಗಿದೆ. ಹುರ್ಗಡ್ಲೆ ಜೊತೆ ನಾನು ಹುಣಸೆ ಹುಳಿ ಹಾಕ್ಕೊಂಡಿದ್ದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪ್ರತಿಯೊಂದು ಪದಾರ್ಥಗಳನ್ನ ಅಂದರೆ ಎಲ್ಲನೂ ನಾವು ಹಾಕ್ಕೊಂಡಿದ್ದೀವಿ ನೋಡಿ. ಹುಣಸೆ ಹುಳಿ, ಖಾರ, ಕಡಲೆ ಬೀಜ, ಕಡಲೆ, ಹಾಗೆ ಕೊಬ್ಬರಿ, ಕರ್ಬೇವಿನ ಸೊಪ್ಪು ಇಷ್ಟೆಲ್ಲ ಹಾಕ್ಕೊಂಡಿದ್ದೀವಿ. ತುಂಬ ರುಚಿಯಾಗಿ ಬಂದಿದೆ ನೋಡಿ, ಎಷ್ಟು ಟೇಸ್ಟ್ ಇದೆ ಅಂತ ನೀವು ನೋಡ್ಕೊಳ್ಳಿ. ಉಪ್ಪು ಖಾರ ಬೇಕು ಅನಿಸಿದರೆ ಮತ್ತು ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಸಾಕು ಅನಿಸಿದರೆ ಇಷ್ಟನ್ನೇ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಕೈಯಲ್ಲಿ ಕೂಡ ಮಾಡ್ಕೊತಾ ಇದ್ದೀನಿ, ಏನು ತೊಂದರೆ ಆಗಲ್ಲ. ಕೈಯಲ್ಲೂ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಚಪಾತಿ, ರೊಟ್ಟಿ ಪ್ರತಿಯೊಂದಕ್ಕೂ, ಅನ್ನಕ್ಕೂ ಸೈಡಿಗೆ ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಆಗಲ್ಲ. 6 ತಿಂಗಳು ನೀವು ಸ್ಟೋರ್ ಮಾಡ್ಬೋದು ಇದನ್ನು. ಹಾಗೆಯೇ ಇದನ್ನು ನಾವು ಮೊಸರು ಹಾಕ್ಕೊಂಡ್ರೆ ಇದಕ್ಕೇ ಚಟ್ನಿ ಥರ ಯೂಸ್ ಮಾಡ್ಬೋದು. ಬೇಡ ತುಪ್ಪ ಹಾಕ್ಕೊಂಡು ಕೂಡ ಚಟ್ನಿ ಥರ ಯೂಸ್ ಮಾಡ್ಬೋದು. ಅನ್ನಕ್ಕೆ ಅಂತೂ ಬಿಸಿ ಅನ್ನಕ್ಕೆ ತುಪ್ಪ ಆದಮೇಲೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು ಚಟ್ನಿ ಪುಡಿ. ಇವಾಗ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಕೂಡ, ರುಚಿಯಾಗಿ ಕೂಡ ಬಂದಿದೆ ಚಟ್ನಿ ಪುಡಿ. ಏನೂ ಸ್ಮೆಲ್ ಬರಲ್ಲ, ಏನೂ ಆಗಲ್ಲ, ಯಾಕೆಂದರೆ ಕೊಬ್ಬರಿ ನಾವು ಹುರ್ಕೊಂಡಿರ್ತೀವಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. Okay, bye.